ಕೃಷಿ ಮೇಲಿನ ಕಾರ್ಪೋರೆಟ್ ಅಕ್ರಮಣ ನಿಲ್ಲಿಸಿ ರೈತರ ಬೆಳೆಗಳಿಗೆ ಎಂಎಸ್ಪಿ ಖಾತ್ರಿ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಶುಕ್ರವಾರ ಸಂಯುಕ್ತ ಹೋರಾಟ ಕರ್ನಾಟಕ ಸದಸ್ಯರು ಚನ್ನಮ್ಮ ವೃತ್ತದಲ್ಲಿ ಕಾರ್ಪೋರೆಟ್ ಕಂಪನಿಯ ಮಾಲೀಕರ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ರೈತರ ಹಾಗೂ ಜನಸಾಮಾನ್ಯರ ಬದುಕಿಗೆ ಕಂಟಕವಾಗಿರುವ ವಿದ್ಯುತ್ ಖಾಸಗೀಕರಣ ರದ್ದಾಗಬೇಕು ಮತ್ತು ಉದ್ಯೋಗ ಭದ್ರತೆ ದೇಶದ ನೀತಿಯಾಗಬೇಕೆಂದು ಆಗ್ರಹಿಸಿದರು.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚಿತವಾಗಿ ಬ್ರಿಟಿಷರ ಬಹುರಾಷ್ಟ್ರೀಯ ಕಂಪನಿಗಳು ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದು ಇಡೀ ದೇಶ ಸಂಪತ್ತನ್ನು ನಾಶಗೊಳಿಸುವ ಮುಖಾಂತರ ದೇಶದ ಉದ್ಯಮಿಗಳನ್ನು ಕೂಡ ಹಾಳುಗಿಡುವುದನ್ನು ಗಮನಿಸಿಕೊಂಡು ಇವತ್ತು ಆಗಸ್ಟ್ 9, 1942ರಲ್ಲಿ ಮಹಾತ್ಮ ಗಾಂಧೀಜಿಯವರು ಕರೆ ಕೊಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಕರೆನ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ದಾಳಿ ಹೋರಾಟಕ್ಕೆ ಕರೆದಾಗ ಇಡೀ ದೇಶವೇ ಒಂದು ಭ್ರಮಣತೆಯಿಂದ ಹೊರಗೆ ಬಂದು ಜಾಗೃತವಾಗಿ ಇಡೀ ದೇಶಾದ್ಯಂತ ಚಳವಳಿ ಕಟ್ಟಿ ಬ್ರಿಟಿಷ್ ಕಂಪನಿಗಳು ಹೊರಗುವಂಥ ಒಂದು ವ್ಯವಸ್ಥಿತವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಆ ಮಾದರಿ ಒಳಗೆ ಇವತ್ತು ದೇಶದ 138 ಕೋಟಿ ಜನಸಂಖ್ಯೆಯ ಬಹು ಆಸ್ತಿಯ ಪಾಲು ಕೇವಲ 1% ಉದ್ಯಮಿಗಳ ಪಾಲಾಗಿದೆ. ಇವತ್ತು ಅದಾನಿ ಅನ್ನುವಂಥ ಕಂಪ್ನಿಯ ಆಸ್ತಿ ಇವತ್ತು 2013ರಲ್ಲಿ ಇದ್ದಂಥ 25,000 ಕೋಟಿ ಆಸ್ತಿ ಹಾನಿ ಇವತ್ತು 2024ರಲ್ಲಿ 7 ಲಕ್ಷ 1,52,000 7 ಲಕ್ಷ ಕೋಟಿ ಆಸ್ತಿ ಏರಿಸ್ತಾರಪ್ಪ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ದೇಶದಲ್ಲಿ ಬಡವರು ಬಡವರಾಗೆ ಉಳಿತಿದ್ದಾರೆ, ಶ್ರೀಮಂತ ಶ್ರೀಮಂತಾಗೆ ಉಳಿತಾರೆ. ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಬದುಕಲಿಕ್ಕೆ ಅವ್ರಿಗೆ ಹಕ್ಕ ಇಲ್ಲ ಎನ್ನುವಂಥ ಒಂದು ಕಾರ್ಮಿಕ ಕಾನೂನುಗಳನ್ನು ಕೇಂದ್ರ ಸರ್ಕಾರ ತರ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ಕರೆ ಕೊಡ್ತಾ ಇದ್ದೀವಿ, ಬಹುರಾಷ್ಟ್ರೀಯ ಕಂಪನಿಗಳು ದೇಶ ಬಿಟ್ಟು ತೊಲಗಿ, MNC ಕಂಪನಿಗಳು ದೇಶ ಬಿಟ್ಟು ತೊಲಗಿ ಇವತ್ತು ನಮ್ಮ ದೇಶದ ಸಂಪತ್ತನ್ನು ಲೂಟಿ ಹೊಡೆಯುವ ಮುಖಾಂತರ ಖಾಸಗಿ ಕಂಪನಿಗಳು ದೇಶವನ್ನು ಮತ್ತೆ ಬಡತನ ಕೋಪಕ್ಕೆ ತರ್ತಂತ ಅದಕ್ಕೆ ತಪ್ಪಾಗಿಲ್ಲ. ಅದಕ್ಕಾಗಿ ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಕರೆ ಮೇರೆಗೆ ಬೆಳಗಾವಿ ಜಿಲ್ಲೆಯ ಸಂಯುಕ್ತ ಸಹಭಾಗಿ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಕರೆ ನೀಡಿದಂತೆಂದು ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗುವಂಥ ಪ್ರತಿರೋಧ ಕಾರ್ಯಕ್ರಮವನ್ನು ನಾವು ಹಾಕಿದ್ದೀವಿ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಖಾಸಗಿ ಕಂಪನಿಗಳಿಗೆ ಒತ್ತು ಕೊಡೋದನ್ನು ಬಿಟ್ಟು ಕೇಂದ್ರ ಸರ್ಕಾರದ ಸರ್ಕಾರ ಸ್ವಾಮ್ಯದ ಕೈಗಾರಿಕೆಗಳಿಗೆ ಒತ್ತು ಕೊಡೋದ್ರ ಮುಖಾಂತರ ಇಡೀ ದೇಶದ ಭವಿಷ್ಯವನ್ನು ಕಾಪಾಡಬೇಕು ಅಂತ ಮಾತನ್ನು ತಮ್ಮ ಮೂಲಕ ಇಚ್ಛೆಪಡ್ತಾ ಇದ್ದೀನಿ. ಇವತ್ತು
ಪ್ರತಿಭಟನೆಯಲ್ಲಿ ಭಾರತೀಯ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷ ಸಿದಗೌಡ ಮೋದ್ಗಿ, ಶಿವಲೀಲಾ ಮಿಸಾಳೆ, ಹನುಮಂತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, KNN Kannada, Belagavi.